ಇದು ಲೋಕ್ ಶಕ್ತಿ ಪಾರ್ಟಿ ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರು ಸ್ಥಾಪನೆ ಮಾಡಿದಂತ ಪಾರ್ಟಿ. ನಾವು ಹಲವಾರು ಬಾರಿ ರಾಜ್ಯದಾದ್ಯಂತ ಪ್ರವಾಸ ಕೈಗೊಂಡಾಗ ಸಾಕಷ್ಟು ಕೆ.ಪಿ.ಎಸ್ಸಿ ವಿದ್ಯಾರ್ಥಿಗಳು ನಮ್ಮ ಗಮನಕ್ಕೆ ತಂದ್ರು ಈ ಒಂದು ಹಗರಣದ ಕುರಿತು. 5/5/2024ಕ್ಕೇನೋ ಪೂರ್ವಭಾವಿ ಪರೀಕ್ಷೆ ಆಯಿತು. ಅದರಲ್ಲಿ ಸರಿಸುಮಾರು 36 ತಪ್ಪುಗಳಿತ್ತು. ಆ ತಪ್ಪುಗಳು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ದೊಡ್ಡ ಮಟ್ಟದಲ್ಲಿ ಅನಾನುಕೂಲ ಇರೋದ್ರಿಂದ ಅದನ್ನು ಮುಖ್ಯಮಂತ್ರಿಯವರು ಅವತ್ತು ಸಂಜೆನೆ ಟ್ವೀಟ್ ಮಾಡಿಬಿಟ್ಟು ಮರುಪರೀಕ್ಷೆ ಮಾಡಬೇಕು ಅಂತ ಆದೇಶ ಮಾಡಿದ್ರು. ಅದ್ರ ಪ್ರಕಾರ ಮರುಪರೀಕ್ಷೆ ಆಯಿತು. ಮರುಪರೀಕ್ಷೆಯಲ್ಲಿ 36 ಇದ್ದ ತಪ್ಪುಗಳು 70 ಆಯ್ತು. ಮತ್ತೆ ತಪ್ಪುಗಳು ಹೆಚ್ಚಾಯ್ತು ವಿನಃ ಕಮ್ಮಿ ಆಗಲಿಲ್ಲ. ಆದ್ರೂ ಕೂಡ ಕೆ.ಪಿ.ಎಸ್ಸಿ ಮತ್ತು ರಾಜ್ಯ ಸರ್ಕಾರ ಇಬ್ಬರೂ ಸೇರ್ಕೊಂಡು ರಾತ್ರೋರಾತ್ರಿ ಮುಖ್ಯ ಪರೀಕ್ಷೆಯನ್ನ ಮಾಡಿ ಮುಗಿಸಿದ್ರು. ಕೆಲವೊಬ್ರು ಅನ್ಯಾಯ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕೋರ್ಟ್ ಬಾಗಲ್ ತಟ್ಟಿದ್ರು. ಆದ್ರೆ ಕೋರ್ಟ್ ಆದೇಶ ಏನಂತ ಬಂತಂದ್ರೆ, ಯಾರು ನ್ಯಾಯ ಕೇಳ್ಕೊಂಡ್ ಬಂದಿದ್ದಾರೆ ಅವ್ರಿಗೆ ನ್ಯಾಯ ಕೊಡಿ ಅಂತ ಹೇಳಿದ್ರು. ಅಂದ್ರೆ ಯಾರು ಇನ್ಕ್ಲೂಡ್ ಆಗಿರ್ತಾರೆ ಅವ್ರಿಗೆ ಮಾತ್ರ ಅವಕಾಶ ಆಯ್ತು. ಆ ಒಂದು ಲಿಸ್ಟ್ ನಲ್ಲಿ ಇದ್ದಂತ ಬಹಳಷ್ಟು ಜನ ವಿದ್ಯಾರ್ಥಿಗಳು ಬೇರೆ ಬೇರೆ ಊರುಗಳಲ್ಲಿದ್ರು. ಮಾರನೇ ದಿವಸನ ಪರೀಕ್ಷೆ ಇತ್ತು, ಅವ್ರಿಗೆ ಹಾಲ್ ಟಿಕೆಟ್ ಸಿಕ್ಲಿಲ್ಲ, ಅವ್ರ ಪರೀಕ್ಷೆ ಬರೆಯಕ್ಕಾಗ್ಲಿಲ್ಲ. ಇದೆಲ್ಲ ಗೊತ್ತಿದ್ರು ಕೂಡ ರಾಜ್ಯ ಸರ್ಕಾರ ಯಾವ ಪುರುಷಾರ್ಥಕ್ಕಾಗಿ ಜಾಣ ಕಿವುಡುತನ ಕುರುಡುತನ ಪ್ರದರ್ಶನ ಮಾಡ್ತಾ ಇದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವೊಂದು ಉದಾಹರಣೆ ಕೊಡ್ತೀನಿ. 2010-11ರಲ್ಲಿ ಅಧಿಸೂಚನೆಯಲ್ಲಿ ಇದೇ ರೀತಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿತ್ತು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ಸಿದ್ದರಾಮಯ್ಯನವರು. ಅದನ್ನ ಖಂಡಿಸ್ತಾರೆ ಸಿದ್ದರಾಮಯ್ಯನವರು. ಖಂಡಿಸಿ ಅದನ್ನ ನಾನು ಭ್ರಷ್ಟಾಚಾರದ ಪರವಾಗಿಲ್ಲ, ಮತ್ತೆ ನಾನು ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿತೀನಿ ಅಂತ ಅಧಿಸೂಚನೆ ರದ್ದು ಮಾಡ್ತಾರೆ. ಅವ್ರ ಕ್ಯಾಬಿನೆಟ್ನ ಎಲ್ಲಾ ಸಚಿವರು ಕೂಡ ಅದನ್ನ ವಿರೋಧ ವ್ಯಕ್ತಪಡಿಸಿದ್ರು, ಶಾಸಕರು ವಿರೋಧ ವ್ಯಕ್ತಪಡಿಸಿದ್ರು ಕೂಡ ಅದನ್ನ ಅವರು ರದ್ದುಪಡಿಸ್ತಾರೆ ಕ್ಯಾಬಿನೆಟ್ ನಲ್ಲಿ. ಅದು ಒಂದು ದೊಡ್ಡ ಐತಿಹಾಸಿಕ ತೀರ್ಮಾನ ಅಂತ ಕೈಗೊಳ್ತಾರೆ. ನಂತರ ಅದು ಕೋರ್ಟ್ಗೆ ಹೋಗುತ್ತೆ, ನೋಟಿಫಿಕೇಶನ್ ಏನೇನೋ ಆಗುತ್ತೆ, ಅದು ಇನ್ನೂ ಕೂಡ ನಡೀತಾ ಇದೆ. ಇಂಥ ಒಂದು ಸಾಮಾಜಿಕ ಬದ್ಧತೆಯಿಂದ ನಡೆದುಕೊಂಡಂತ ಮುಖ್ಯಮಂತ್ರಿಗಳು ಈ ಬಾರಿ ಏನಾಗಿದೆ ಮುಖ್ಯಮಂತ್ರಿಗಳಿಗೆ? ನಾ ಈ ಸಂದರ್ಭದಲ್ಲಿ ಒಂದು ವಿಚಾರ ತಮ್ಮ ಗಮನಕ್ಕೆ ತರಕ್ಕೆ ಇಚ್ಛಿಸ್ತೀನಿ. ಇಡೀ ರಾಜ್ಯ ಸರ್ಕಾರದಲ್ಲಿ ಮತ್ತೆ ಮುಖ್ಯಮಂತ್ರಿಯವರ ಸುತ್ತಮುತ್ತ ಇರತಕ್ಕಂಥ ಕೆಲ ಅಧಿಕಾರಿಗಳ ಕುಟುಂಬ ವರ್ಗದವರು ಕೆಎಎಸ್ ಅಧಿಕಾರಿಗಳಾಗ್ಬೇಕನ್ನೋ ಒಂದು ಉದ್ದೇಶದಿಂದ ಮುಖ್ಯಮಂತ್ರಿಗೆ ಒಂದು ಚಕ್ರವ್ಯೂಹ ರಚಿಸಿ ನಿಲ್ಲಿಸಿದಾರೇನೋ ಅಂತ ನನ್ನ ಭಾವನೆ. ಕಳೆದ ಬಾರಿ ಕೆಲವೊಬ್ಬ ಅಧಿಕಾರಿಗಳ ಮಕ್ಕಳು ಕೆಎಎಸ್ ಅಧಿಕಾರಿಗಳಾದ್ರು, ಇನ್ನೂ ಕೆಲವೊಬ್ರು ಬಾಕಿ ಇರೋರ್ನ ಮನೆಯಲ್ಲಿರೋರ್ನ ಮಾಡ್ಬೇಕಲ್ಲ ಅಧಿಕಾರಿಗಳು. ಆ ಒಂದು ಸ್ವಜನ ಪಕ್ಷಪಾತ ಅನ್ನೋದು ಈ ಅಧಿಸೂಚನೆಯಲ್ಲಿ ಎತ್ತಿ ತೋರಿಸ್ತಾ ಇದೆ.
ಸರ್, ನೀವು ಇಷ್ಟು ಒಳ್ಳೆ ಉದ್ದೇಶದಿಂದ ತಾವು ಪ್ರತಿಭಟನೆ ಈ ಹಿರಿಯರು, ಮುಖಂಡರು, ಅಧ್ಯಕ್ಷರೆಲ್ಲ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಇದಕ್ಕೆ ಇನ್ನಷ್ಟು ಮೊದಲಷ್ಟು ವಿದ್ಯಾರ್ಥಿಗಳು ಮತ್ತೆ ತಮ್ಮ ಕಡೆಯಿಂದ ಇನ್ನೂ ಬಂದು ಪ್ರತಿಭಟನೆಗೆ ತಮಗೆ ಸಾಥ್ ಕೊಟ್ಟು ಬೆಂಬಲ ತೋರಿಸಿದ್ರೆ ಇನ್ನಷ್ಟು ಬಹಳಷ್ಟು ವ್ಯಾಲ್ಯೂ ಬಂದ್ಕೊಡೋದೇನೋ ಅನ್ಸುತ್ತೆ. ತಾವು ಹೇಳಿ ಸರ್ ಅದ್ರ ಬಗ್ಗೆ.
ನೋಡಿ, ನಾನು ಒಂದು ಮಾತನ್ನ ಹೇಳ್ತೀನಿ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಕೂಡ ಗಾಂಧೀಜಿಯವರು ಫಸ್ಟ್ ಭಾರತಕ್ಕೆ ಬಂದಾಗೆ ಗಾಂಧೀಜಿ ಒಬ್ಬರೇ ಇದ್ರು. ಆದ್ರೂ ಕೂಡ ಅವ್ರ ಜೊತೆಗೆ ಬಂದಂತ ನಾಲ್ಕೈದು ಜನ ಸೇರ್ಕೊಂಡು ಇಡೀ ರಾಷ್ಟ್ರನೇ ಸುತ್ತಿದ್ರು. ನಂತರದ ದಿನಗಳಲ್ಲಿ ಗಾಂಧೀಜಿಯಾಗಿ ಬೆಳವಣಿಗೆ ಆದ್ರು, ಇಡೀ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು. ಇದು ಒಂದು ದಿನದ ಕಥೆ ಅಲ್ಲ. ನಾವು ಅಹೋರಾತ್ರಿ ಧರಣಿ ಮಾಡ್ತಾ ಇದೀವಿ. ಇದು ಎಲ್ಲಿವರೆಗೆ ನಮ್ಗೆ ನ್ಯಾಯ ಸಿಗಲ್ವೋ, ಅಲ್ಲಿವರೆಗೂ ನಾವು ಕೂತ್ಕೊಳ್ತೀವಿ, ನಮ್ಗೆ ನ್ಯಾಯ ಬೇಕು, ಕೂತ್ಕೊಂಡಿದೀವಿ. ಹೈಕೋರ್ಟ್ ಹೇಳಿದೆ, ಯಾರು ನ್ಯಾಯ ಕೇಳಿದ್ರು ಅವ್ರಿಗೆ ನ್ಯಾಯ ಕೊಟ್ಟಿದ್ದೀವಿ ಅಂತ. ಈಗ ನಾವು ರಾಜ್ಯ ಸರ್ಕಾರ ಕೆಪಿಎಸ್ಸಿ ಕೇಳ್ತಾ ಇದೀವಿ, ನಾವು ನ್ಯಾಯ ಕೇಳ್ತಾ ಇದೀವಿ ಕೊಡಿ. ಇದ್ರಲ್ಲಿ ನಾವು ಯಾವುದೇ ರೀತಿಯ ಫಲಾಪೇಕ್ಷೆ ನಮ್ಗಿಲ್ಲ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಬಡ ವಿದ್ಯಾರ್ಥಿಗಳು, ಯಾಕಂದ್ರೆ ಒಂದು ಬಾರಿ ನೀವು ವಿಜಯನಗರ ಮತ್ತು ಸುತ್ತಮುತ್ತಲಿನ ಏರಿಯಾಗಳಿಗೆ ಹೋಗಿ ನೋಡಿದ್ರೆ ಆ ವಿದ್ಯಾರ್ಥಿಗಳು ಬಹಳ ಕಷ್ಟಪಟ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಓದ್ತಾ ಇರ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ ತಮ್ಮ ಹಿಂದೆ ಇಂಥ ಒಂದು ಷಡ್ಯಂತ್ರ ನಡೀತಾ ಇದೆ, ಇಂಥ ಒಂದು ಭ್ರಷ್ಟಾಚಾರಕ್ಕೆ ತಾವು ಬಲಿಯಾಗ್ತಾ ಇದೀವಿ ಅಂತಂದು. ಇದೇ ರೀತಿ ಆದ್ರೆ ಒಬ್ಬ 116 ಕೋಟಿ ಕೊಟ್ಬಿಟ್ಟು ಅಧಿಕಾರಿಯಾಗಿ ಬಂದಿರತಕ್ಕಂಥ ವ್ಯಕ್ತಿ ಯಾವ ರೀತಿಯ ನ್ಯಾಯ ಕೊಡ್ತಾನೆ, ಯಾವ ರೀತಿಯ ಸಾಮಾಜಿಕ ನ್ಯಾಯ ಕೊಡ್ತಾನೆ, ಯಾವ ರೀತಿಯ ಭದ್ರತೆಯನ್ನು ಕೊಡ್ತಾನೆ ಸಾಮಾನ್ಯ ಜನರಿಗೆ? ಆದ್ರಿಂದ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದೇನು ಗದಾಪ್ರಹಾರ ಮಾಡಿದೆ ರಾಜ್ಯ ಸರ್ಕಾರ ಕೆಪಿಎಸ್ಸಿ, ಅದು ನಿಲ್ಲಬೇಕು. ಈ ಅಧಿಸೂಚನೆ ರದ್ದಾಗಬೇಕು. ರದ್ದಾಗಿ ಹೊಸ ಅಧಿಸೂಚನೆ ಆಗ್ಬಿಟ್ಟು 382 ಹುದ್ದೆಗಳಿಗೆ ಈಗ ಅಧಿಸೂಚನೆ ಆಗಿತ್ತು, ಅದನ್ನ ಮರು ಅಧಿಸೂಚನೆ ಹೊರಡಿಸಿ ಮತ್ತೆ ಮರುಪರೀಕ್ಷೆ ಮಾಡಬೇಕು ಅಂತ. ಇದ್ರಲ್ಲಿ ಮತ್ತೆ ಕೆಪಿಎಸ್ಸಿ ಅವರು 5 ಕೋಟಿ ಖರ್ಚಾಗುತ್ತೆ, 10 ಕೋಟಿ ಖರ್ಚಾಗುತ್ತೆ ಅಂತ. ಒಬ್ಬ ಸಾಮಾನ್ಯ ವರ್ಗದ ವಿದ್ಯಾರ್ಥಿಯಿಂದ ನೀವು 600 ರೂಪಾಯಿ ಕಲೆಕ್ಟ್ ಮಾಡ್ತೀರಿ, ಇತರ ವಿದ್ಯಾರ್ಥಿಯಿಂದ 300 ರೂಪಾಯಿ ಕಲೆಕ್ಟ್ ಮಾಡ್ತೀರಿ. ಇಷ್ಟೆಲ್ಲ ಖರ್ಚು ಮಾಡಿದ್ರೆ ಹಣ ಎಲ್ಲೋಗುತ್ತೆ? ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಸ್ವಾಮಿ, ಸರ್ಕಾರ ನಿಮ್ಗೆ ಎಲ್ಲ ಸವಲತ್ತುಗಳು ಕೊಟ್ಟಿದೆ, ಮತ್ತೆ ಯಾಕೆ ಆ ದುಡ್ಡಲ್ಲಿ ನೀವು ಮೀನಾಮೇಷ ಎಣಿಸ್ತೀರಾ? ಪರೀಕ್ಷೆ ನಡೆಸಿ, ಮರುಪರೀಕ್ಷೆ ನಡೆಸಿ.
ಸರ್, ಇದು ಒಳ್ಳೆ ಉದ್ದೇಶದಿಂದ ಪ್ರತಿಭಟನೆ ಹಮ್ಮಿಕೊಂಡಿಲ್ಲ. ಇದಕ್ಕೆ ಸಂಬಂಧಪಟ್ಟಿರೋ ಇಲಾಖೆ ಅಧಿಕಾರಿಗಳು, ಮಂತ್ರಿಗಳು, ಸಚಿವರು ಯಾರಾದ್ರೂ ಬಂದು ಮನವಿ ಪತ್ರ ತಗೊಂಡು ತಮ್ಗೆ ಏನಾದ್ರು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿಲ್ಲ ಸರ್ ಬೆಳಗ್ಗೆಯಿಂದ?
ಬೆಳಿಗ್ಗೆಯಿಂದ ಇದುವರೆಗೆ ಯಾರೂ ಕೂಡ ಬಂದಿಲ್ಲ. ಉದಾಸೀನತೆ ಎದ್ದು ಕಾಣ್ತಾ ಇದೆ ಅವರ ನಡವಳಿಕೆಯಲ್ಲಿ. ಅದು ಮುಂದಿನ ದಿನಗಳಲ್ಲಿ ಅವರೇ ಅದಕ್ಕೆ ಬೆಲೆ ತರಬೇಕಾಗ್ತದೆ.
ಸರ್, ಇದು ಇಲಾಖೆ ಸಂಬಂಧಪಟ್ಟಿರೋ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಈ ವಿಷಯ ಮುಟ್ಟಿದೆ ಸರ್, ತಾವು ಪ್ರತಿಭಟನೆ ಮಾಡ್ತಾರೆ?
ಹೌದು ಹೌದು, ಎಲ್ಲರಿಗೂ ಮುಟ್ಟಿದೆ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ ಸರ್.
ನಾನು ಸಿವಿ ಸ್ಥಾವರ ಮಠ ಅಂತ ಲೋಕಶಕ್ತಿ ಪಾರ್ಟಿ ರಾಜ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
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 ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ, ಗೆಲ್ಲಲೇಬೇಕು, ಗೆಲ್ಲಲೇಬೇಕು.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ನ್ಯಾಯ.
ನ್ಯಾಯ ಗೆಲ್ಲಲೇಬೇಕು,
ಲೋಕಶಕ್ತಿ ಪಾರ್ಟಿಗೆ ಜಯವಾಗಲಿ. ಲೋಕಶಕ್ತಿ ಪಾರ್ಟಿಗೆ ಲೋಕಶಕ್ತಿ ಪಾರ್ಟಿಗೆ ಲೋಕಶಕ್ತಿ ಪಕ್ಷಕ್ಕೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.